ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ number one stock according to market cap ಆಗಿರುವಂತಹ reliance industries result ಇವತ್ತು ರಿಲೀಸ್ ಆಗಿದೆ. ಸೊ ಕ್ಯೂ ಫೋರ್ ರಿಸಲ್ಟ್ಸ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇದು ಒಂದು ಕಾಂಗ್ಲೋಮರೇಟ್ ಕಂಪನಿ, ದೊಡ್ಡ ಕಂಪನಿ. ರಿಸಲ್ಟ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ ಒಂದು ಹೆಕ್ಟಿಕ್ ಜಾಬ್ ಅಂತಾನೆ ಹೇಳ್ಬೋದು. ಸ್ಟಿಲ್ ನಾವು ಐದತ್ತು ನಿಮಿಷದಲ್ಲಿ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿನ reliance industries ನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. Zero point seven seven percent positive performance ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ರಿಸಲ್ಟ್ ದಿನ. ಸೊ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಇದಕ್ಕೆ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಮೊದಲಿಗೆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಗೆಳೆಯರೆ, ನಾನು ಕಂಪನಿಯ ರಿಸಲ್ಟ್ ಇರುವಂತ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ. So B S E website ಇಂದ ಈ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ. ಸೊ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಬಹುದು. Recommended a dividend of rupees ten per equity share of rupees ten each for the financial year ended March thirty first twenty twenty four. ಅಂದ್ರೆ ಪರ್ ಶೇರ್ ಹತ್ತು ರೂಪಾಯಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಇಲ್ಲಿ ಎರಡ್ ಸಲ ಟೆನ್ ಟೆನ್ ಇದೆ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇದು ಫೇಸ್ ವ್ಯಾಲ್ಯೂ. ಇನ್ವೆಸ್ಟರ್ಸ್ಗೆ ಹತ್ತು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಕೂಡ ಸಿಗುತ್ತೆ. ನಂತರ ನಿನ್ನೆ ತಾನೇ ನಾನು ಕಂಪನಿ ಇನ್ವೆಸ್ಟ್ ಮಾಡಿರುವಂತಹ ಅಲೋಕ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಸೊ ಅದರಲ್ಲಿ ಒಂದು ವಿಚಾರನ ಹೇಳಿದೆ, ಈ ಕಂಪನಿ ನೂರಾರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತ. ಸೊ ನೀವು ಇಲ್ಲಿ ನೋಡಬಹುದು ಲಿಸ್ಟ್ ಆಫ್ ಸಬ್ಸಿಡಿಯರೀಸ್. ಈ ಲಿಸ್ಟ್ ಎಷ್ಟು ದೊಡ್ಡದಿದೆ ಅಂತಂದ್ರೆ ಮೂರು ಪೇಜ್ ಇದೆ ಅನ್ಸುತ್ತೆ. ಲಿಸ್ಟ್ ಆಫ್ ಸಬ್ಸಿಡಿಯರೀಸ್ ನೋಡಬಹುದು ಎಷ್ಟು ಕಂಪನಿಗಳಿದೆ ಅಂತ. ನಂತರ ಡೌನ್ಗೆ ಬಂದ್ರೆ ಈ ಲಿಸ್ಟ್ ಇನ್ನು ಕಂಟಿನ್ಯೂ ಆಗ್ತಾ ಇದೆ. ಸೊ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಬೋದು ಎಷ್ಟು ದೊಡ್ಡ ಲಿಸ್ಟ್ ಇದೆ ಅಂತ ನೋಡ್ಬೋದು. ಈ ಪೇಜ್ ಕೂಡ ಅದೇ. ನಂತರ ಮುಂದುವರೆದು ನೋಡ್ಬೋದು, ಇಲ್ಲೂ ಇದೆ ಮೂರನೇ ಪೇಜ್, ಇದು ನಾಲ್ಕನೇ ಪೇಜ್ ಆಯ್ತು ಈಗಾಗಲೇ. ಸೊ ನಾಲ್ಕನೇ ಪೇಜ್ ಅಲ್ಲೂ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ಲಿಸ್ಟ್ ಆಫ್ ಜಾಯಿಂಟ್ ವೆಂಚರ್ಸ್, ಇಲ್ಲೂ ಕೂಡ ನೋಡ್ಬೋದು ಸಾಕಷ್ಟು ಕಂಪನಿಗಳಿದಾವೆ. ನೋಡ್ಬೋದು ಇವೆಲ್ಲನೂ ಕೂಡ ಜಾಯಿಂಟ್ ವೆಂಚರ್ಸ್. ಹಾಗೆ ಲಿಸ್ಟ್ ಆಫ್ ಅಸೋಸಿಯೇಟ್ಸ್ ನೋಡ್ಬೋದು, ಅಸೋಸಿಯೇಟೆಡ್ ಕಂಪನೀಸ್ ಎಷ್ಟೊಂದಿದಾವೆ ಅಂತ. ಸೊ ಸಾಕಷ್ಟು ಕಂಪನಿಗಳಲ್ಲಿ ಇದು ಇನ್ವೆಸ್ಟ್ ಮಾಡಿದೆ. ಹಾಗಾಗಿನೇ ನಾನು ಹೇಳಿದ್ದು ಈ ಕಂಪನಿಯ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ರಿವ್ಯೂ ಮಾಡೋದು ಅಂತಂದ್ರೆ ಮೇ ಬಿ ಮೂರ್ನಾಲ್ಕು ದಿನ ಬೇಕಾಗ್ಬೋದು. ಐದತ್ತು ನಿಮಿಷದಲ್ಲಿ ಏನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಜಸ್ಟ್ ಹೈಲೈಟ್ಸ್ ಅನ್ನ ನೋಡ್ಬೋದು ಅಷ್ಟೇ. ಸೊ ಸ್ಟಿಲ್ ನೋಡೋಣ, ನಂಬರ್ಸ್ ಅನ್ನ ಮಾತ್ರ ನಾವು ಕಂಪೇರ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಪಡೋಣ. ಗೆಳೆಯರೆ, ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನ ಓಪನ್ ಮಾಡಿದೀನಿ ನಾನೀಗ. ಸೊ ಇದು March twenty twenty three data, ಇದು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ, ಇದು March twenty twenty four data. Other income in line performance ಇದೆ, ತುಂಬಾ ದೊಡ್ಡ ಬದಲಾವಣೆ ಏನಿಲ್ಲ. ತ್ರೀ ಏಟ್ ಸಿಕ್ಸ್ ನೈನ್ ಇಂದ ತ್ರೀ ಫೈವ್ ತ್ರೀ ಫೋರ್ ಹೋಗಿದೆ. ಇದೆಲ್ಲನೂ ಕೂಡ ಕ್ರೋರ್ಸ್ ಅಲ್ಲಿ ಇದೆ amount, rupees in crores. So total income ಅನ್ನು ನೋಡೋಣ. ನೋಡಬಹುದು ಲಾಸ್ಟ್ ಇಯರ್ ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ನಲವತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಕೋಟಿ, ಈಗ ಎರಡು ಲಕ್ಷದ ನಲವತ್ತೈದು ಸಾವಿರದ ಇನ್ನೂರ ನಲವತ್ತೊಂಬತ್ತು ಕೋಟಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬರೀ ಇನ್ಕಮ್ ಅನ್ನ ನೋಡಿದ್ರೆ ನಾವು ಕಂಪ್ಲೀಟ್ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡ್ಬೇಕಾಗುತ್ತೆ. ಸೊ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು, ಎರಡೂವರೆ ಲಕ್ಷ ಕೋಟಿ ಸಂಪಾದನೆ ಮಾಡ್ಲಿಕ್ಕೆ ಎಷ್ಟು ಖರ್ಚು ಮಾಡಿದೆ ಅನ್ನೋದನ್ನ ನೋಡೋಣ. ಸೊ ಲಾಸ್ಟ್ ಇಯರ್ ನೋಡಬಹುದು ಒಂದ್ ಲಕ್ಷ ತೊಂಬತ್ತೈದು ಸಾವಿರದ ನೂರ ಎಂಬತ್ತು ಕೋಟಿ ಖರ್ಚು ಮಾಡಿತ್ತು. ಲಾಸ್ಟ್ ಕ್ವಾರ್ಟರ್ಲಿ ಎರಡು ಲಕ್ಷದ ಆರು ಸಾವಿರದ ಆರು ಕೋಟಿ ಖರ್ಚು ಮಾಡಿತ್ತು. ಈಗ ಎರಡು ಲಕ್ಷದ ಹದಿನೇಳು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಕೋಟಿಯನ್ನ ಖರ್ಚು ಮಾಡಿದೆ ಕಂಪನಿ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಇಲ್ಲಿ ನೋಡಬಹುದು, ಹಿಂದಿನ ವರ್ಷ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ಅರವತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ಮೂರು, ಈಗ ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು. ಇಲ್ಲೂ ಅಷ್ಟೇ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಗ್ರೋತ್ ಅನ್ನ ಕೊಟ್ಟಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ಬರುತ್ತೆ. ಸೊ ನೀವು ಇಲ್ಲಿ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೇಳು ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಹತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂದು, ಈಗ ಇಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ಮೂರು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಆಗುತ್ತೆ ಪರ್ಫಾರ್ಮೆನ್ಸ್. ಅದಕ್ಕೆ ಕಾರಣ ಇಲ್ಲಿ ಹಂಡ್ರೆಡ್ ಕ್ರೋರ್ಸ್ ಆಡ್ ಆಗಿತ್ತು last year profit from discontinued operations ಇಂದ. ನಂತರ ಕರೆಂಟ್ ಟ್ಯಾಕ್ಸ್ ಅಲ್ಲೂ ಕೂಡ ಕೆಲವೊಂದು ಉಳಿತಾಯಗಳಾಗಿತ್ತು. ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಇದು ಪ್ಲಸ್ ಆಗಿರೋದು, ಕಂಪನಿಗೆ ಟ್ಯಾಕ್ಸ್ ಕಟ್ಟಿರೋದಲ್ಲ. ಸೊ ಈ ಎಲ್ಲ ಕಾರಣಕ್ಕೆ ಲಾಸ್ಟ್ ಇಯರ್ ಸ್ವಲ್ಪ ಜಾಸ್ತಿ ಆಯಿತು ಕಂಪನಿಯ ನೆಟ್ ಪ್ರಾಫಿಟ್ ಈ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ. ಅದಿಲ್ಲ ಅಂದಿದ್ರೆ ಕರೆಂಟ್ ಕ್ವಾರ್ಟರ್ ಗಿಂತ ಕಡಿಮೆನೇ ಇರ್ತಾ ಇತ್ತು. So year on year final number ನೋಡಿದ್ರೆ ಖಂಡಿತ ಸ್ವಲ್ಪ ಡೌನ್ ಫಾಲ್ ಇದೆ, but quarter on quarter improvement ಇದೆ. ಆದ್ರೆ ಈ ಡೌನ್ ಫಾಲ್ ಕೆಲವೊಂದು ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ ಇದ್ದದ್ದು. ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ಡಿಫರೆನ್ಸ್ ಆಗಿಲ್ಲ, ಚೆನ್ನಾಗಿದೆ. ನಂತರ ನಾವು ಅದನ್ನ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಇಪ್ಪತ್ತೆಂಟು ಪಾಯಿಂಟ್ ಮೂರು ಏಳು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೈದು ಪಾಯಿಂಟ್ ಐದು ಎರಡು, ಈಗ ಇಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಒಂದು. ಇದು ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಇಯರ್ ಆನ್ ಇಯರ್ ಸ್ವಲ್ಪ down performance, quarter on quarter ಒಳ್ಳೆ ನಂಬರ್. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ಕ್ವಾರ್ಟರ್ ನ ಕಂಪನಿಯ ಪ್ರಾಫಿಟ್ ಇಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ಮೂರು ಕೋಟಿ. ಸೊ ನಂತರ ಕಂಪನಿಯ ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ನೋಡೋಣ, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, ಯಾವ ಸೆಗ್ಮೆಂಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಆಯಿಲ್ ಟು ಕೆಮಿಕಲ್ಸ್ ನೋಡಬಹುದು. ಪರ್ಫಾರ್ಮೆನ್ಸ್ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ಸ್ ಇದೆ. One twenty eight, one forty one, one forty two. ನಂತರ ಆಯಿಲ್ ಟು ಗ್ಯಾಸ್ ಅಥವಾ ಆಯಿಲ್ ಅಂಡ್ ಗ್ಯಾಸ್, ಇಲ್ಲಿ quarter on quarter slightly down ಇದೆ, ಬಟ್ ಇಯರ್ ಆನ್ ಇಯರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನೆಕ್ಸ್ಟ್ ರಿಟೇಲ್, ಇದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ performance, year on year performance ಚೆನ್ನಾಗಿದೆ. Usually retail quarter on quarter down ಇರುತ್ತೆ. ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ, October November festival season. Festival season ಅಲ್ಲಿ ರಿಟೇಲ್ ಸೇಲ್ ಜಾಸ್ತಿ ಇರುತ್ತೆ. ಸೊ ನಂತರ ಜನವರಿ, ಫೆಬ್ರವರಿ, ಮಾರ್ಚ್ ದೊಡ್ಡ ಮಟ್ಟದ ಫೆಸ್ಟಿವಲ್ಸ್ ಇರೋದಿಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ನೀವು ಪ್ರತಿ ಕ್ವಾರ್ಟರ್ ರಿಸಲ್ಟ್ ಅನ್ನು ಕೂಡ ನೋಡಿ, ಲಾಸ್ಟ್ ಇಯರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ದಸರಾ, ದೀಪಾವಳಿ ಟೈಮ್ ಇರೋದ್ರಿಂದ ಕ್ವಾರ್ಟರ್ ತ್ರೀ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಯೂಶುವಲಿ. ಸೊ ನಂತರದ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಇರುತ್ತೆ, ಬಟ್ ಇಯರ್ ಆನ್ ಇಯರ್ ನೋಡಬಹುದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಲಾಸ್ಟ್ ಇಯರ್ ಗಿಂತ ಈ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ನಂತರ ಡಿಜಿಟಲ್ ಸರ್ವಿಸಸ್, ಎಸ್ಪೆಷಲಿ ಜಿಯೋ. ಜಿಯೋದ ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲಿ ಇಂಪ್ರೂವ್ಮೆಂಟ್ ಇದೆ ಎರಡು ಕಡೆ ಕೂಡ. Thirty one three seventy five, thirty three four sixty three, thirty four seven forty one. Overall performance ಚೆನ್ನಾಗಿದೆ. ಹಾಗೆ ಅದರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, year on year slightly down ಇದೆ. ಓವರ್ ಆಲ್ ರಿಟೇಲ್ ಬಿಸ್ನೆಸ್ ಅಲ್ಲಿ ಸೇಮ್ ಎಕ್ಸ್ಪೆಕ್ಟೆಡ್ ಇದು, ಅದರಲ್ಲೇನು ಆಶ್ಚರ್ಯ ಪಡುವಂತದ್ದಿಲ್ಲ. ಯೂಶುವಲಿ ಕ್ಯೂ ತ್ರೀ ನಲ್ಲಿ ಒಳ್ಳೆ ಸೇಲ್ಸ್ ಇರುತ್ತೆ ಹಬ್ಬದ ಕಾರಣಕ್ಕೆ, ಕ್ಯೂ ಫೋರ್ ಅಲ್ಲಿ ಕಡಿಮೆ ಆಗುತ್ತೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಅದೊಂದನ್ನ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಡಿಜಿಟಲ್ ಸರ್ವಿಸಸ್ ಅಲ್ಲಂತೂ ಒಳ್ಳೆ ಬಿಸ್ನೆಸ್ ಇದೆ. ಓವರ್ ಆಲ್ ಕಂಪನಿಯ ಹೈಲೈಟ್ಸ್ ಅನ್ನ ನೋಡಿದ್ರೆ ಖಂಡಿತ ನಂಬರ್ ಚೆನ್ನಾಗಿದೆ ಅಂತ ಹೇಳ್ಬೋದು.
ಜಸ್ಟ್ ತ್ರೀ ಮಂತ್ಸ್ ಅಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಪ್ರಾಫಿಟ್ ಅಂದ್ರೆ ಅದೇನು ಸಣ್ಣ ಅಮೌಂಟ್ ಅಲ್ಲ. ಜೊತೆಗೆ ಗ್ರೋತ್ ಕೂಡ ಇದೆ. ಹಾಗೆ ಎಸ್ಟಿಮೇಷನ್ಸ್ ಏನಿತ್ತು, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ಯಾ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, Reliance Industries post rupees twenty one thousand two forty three crore Q four profit beats estimates. ಈ ವರ್ಡ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬೀಟ್ಸ್ ಎಸ್ಟಿಮೇಟ್ಸ್. ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಕಂಪನಿಯ ನಂಬರ್ಸ್ ಅಲ್ಲಿ. ಸೊ ನಾಳೆ ರಿಯಾಕ್ಷನ್ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ. ಆದ್ರೆ as a long term investor ಖಂಡಿತ ಆರಾಮಾಗಿ ಹೋಲ್ಡ್ ಮಾಡಬಹುದಾಗಿರುವಂತ ನಂಬರ್ಸ್ ಅಂತಾನೆ ಹೇಳ್ಬೋದು ಇದರ ನಂಬರ್ಸ್ ಅನ್ನ ನೋಡಿದ್ಮೇಲೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಓವರ್ ಆಲ್ ಕೊಟ್ಟಿದೆ. ಇಪ್ಪತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last six month performance ಅನ್ನ ನೋಡಿದ್ರೆ ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ hundred and fourteen percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು, ಒಳ್ಳೆ ಅಪರ್ಚುನಿಟಿ ಕೂಡ ಕೊಟ್ಟಿತ್ತು ಕಂಪನಿ. ನೋಡಬಹುದು ನೀವು ಇಲ್ಲಿ ಆಲ್ಮೋಸ್ಟ್ ಎರಡ್ ಸಾವಿರದ ಇನ್ನೂರು ಚಿಲ್ಲರೆವರೆಗೂ ಬಂದಿತ್ತು. ನಂತರ ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಹಾಗಾಗಿನೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒಳ್ಳೆ ಸ್ಟಾಕ್ ಗಳಲ್ಲಿ ಬರುವಂತಹ down fall as a opportunity ಅನ್ನಾಗಿ ನಾವು ನೋಡಬೇಕು. ಇದರಲ್ಲಿ ಒಳ್ಳೆ ಅವಕಾಶ ಕೂಡ ಸಿಕ್ಕಿತ್ತು. ನೀವು ಇಲ್ಲಿ ನೋಡಬಹುದು, ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ more than twenty percent down fall. ಈ ರೀತಿ ದೊಡ್ಡ ಬ್ಲೂ ಚಿಪ್ ಕಂಪನಿಗಳು ಇಪ್ಪತ್ತು ಪರ್ಸೆಂಟ್ ಡೌನ್ ಫಾಲ್ ಆಗಿದಾವೆ ಅಂತಂದ್ರೆ ಅದು ಒಂದು ಒಳ್ಳೆ ಅಪಾರ್ಚುನಿಟಿನೇ ಕಂಪನಿಯ ಸ್ಟಾಕ್ ಗಳನ್ನ ಆಡ್ ಮಾಡ್ಲಿಕ್ಕೆ. ಆಡ್ ಮಾಡಿರೋರಿಗೆ ಖಂಡಿತ ಒಳ್ಳೆ ಲಾಭ ಕೂಡ ಈಗಾಗಲೇ ಆಗಿರುತ್ತೆ. ಜೊತೆಗೆ ಇವೆಲ್ಲನೂ ಕೂಡ ವೆಲ್ ಸೆಟಲ್ಡ್ ಬಿಸ್ನೆಸ್ ಇರುವಂತಹ ಕಂಪನಿ, ನೂರಾರು ಸಬ್ಸಿಡಿಯರೀಸ್ ಹೊಂದಿರುವಂತಹ ಕಂಪನಿ. ನಾವು ಈಗ ತಾನೇ ನೋಡಿದ್ವಿ, ಇವರು ಯಾವ್ದೋ ಒಂದು ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗಿರುವಂತವಲ್ಲ, ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಇರುವಂತಹ ಕಂಪನಿ. ಹಾಗಾಗಿ ಲಾಸ್ ಮಾಡುವಂತ ಚಾನ್ಸಸ್ ಕಡಿಮೆ. ಆದ್ರೆ ಪೇಷನ್ಸ್ ಇಲ್ಲದೆ ನಾವು ಎಕ್ಸಿಟ್ ಆಗಿ ಲಾಸ್ ಮಾಡ್ಕೊಳ್ತೀವಿ ಅಷ್ಟೇ. ಕಂಪನಿಗಳು ಲಾಸ್ ಮಾಡೋ ಕೆಪಬಿಲಿಟಿ ಇರುವಂತವಲ್ಲ, ನಾವು ಪೇಷನ್ಸ್ ಇಲ್ಲದೆ ಲಾಸ್ ಮಾಡ್ಕೊಳ್ಳೋದು ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ ನಂತರ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಒಂದ್ಸಲ ನೋಡೋಣ. ಕಂಪನಿ ನೋಡಬಹುದು ಸೇಲ್ಸ್ ಯಾವ ರೀತಿ ಇದೆ ಅಂತ, ಮೂರು ಲಕ್ಷದ ಐವತ್ತೇಳು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿ. ಇದೆಲ್ಲನೂ ಕೂಡ ಆನ್ಯುವಲ್ ಸೇಲ್ಸ್. ಜೊತೆಗೆ ಯಾವ ರೀತಿ ಕಂಪನಿಯ ಸೇಲ್ಸ್ ಇಂಪ್ರೂವ್ ಆಗ್ತಿದೆ ನೋಡಬಹುದು. ಎಂಟು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತೈದು ಕೋಟಿಗೆ ಬಂದು ನಿಂತಿದೆ. ಕಂಪನಿಯ ನೆಟ್ ಪ್ರಾಫಿಟ್ ಅನ್ನ ನೋಡಬಹುದು, ಇಪ್ಪತ್ತೊಂಬತ್ತು ಸಾವಿರ ಕೋಟಿ, ಮೂವತ್ತಾರು ಸಾವಿರ ಕೋಟಿ, ಮೂವತ್ತೊಂಬತ್ತು, ಮೂವತ್ತೊಂಬತ್ತು, ಐವತ್ಮೂರು ಸಾವಿರ ಕೋಟಿ, ಅರವತ್ತೇಳು ಸಾವಿರ ಕೋಟಿ, ಎಪ್ಪತ್ನಾಲ್ಕು ಸಾವಿರ ಕೋಟಿ, ಈಗ ಎಪ್ಪತ್ತೊಂಬತ್ತು ಸಾವಿರ ಕೋಟಿ. ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಆನ್ಯುವಲ್ ಪ್ರಾಫಿಟ್ ಇದು, net profit after tax and all. ಎಷ್ಟು ದೊಡ್ಡ ಲಾಭವನ್ನ ಪ್ರತಿ ವರ್ಷ ಕಂಪನಿ ಗಳಿಸ್ತಿದೆ ಅನ್ನೋದನ್ನ ನೋಡಬಹುದು. ಸೊ ರಿಟರ್ನ್ ಆನ್ ಇಕ್ವಿಟಿ ಇದೆಲ್ಲನೂ ಕೂಡ ಸಣ್ಣ ನಂಬರ್ಸ್ ಇರುತ್ತೆ ಸಿಂಗಲ್ ಡಿಜಿಟ್ ಅಲ್ಲಿ. ಯಾಕಂದ್ರೆ ಒಂದು ಬ್ಲೂ ಚಿಪ್ ಕಂಪನಿ ತುಂಬಾ ದೊಡ್ಡ ನಂಬರ್ಸ್ ಇರೋದಿಲ್ಲ. ಸಿ ಎ ಜಿ ಆರ್ ನೋಡಬಹುದು ಚೆನ್ನಾಗಿದೆ, ಡಬಲ್ ಡಿಜಿಟ್ ಇದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ಡಬಲ್ ಡಿಜಿಟ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಇದೆ, ಉಳಿದಂತೆ ತುಂಬಾ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಫಿಫ್ಟಿ ಪರ್ಸೆಂಟ್ ಇದೆ, D I S sorry F I S ಇಪ್ಪತ್ತೆರಡು ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಡಿ I S almost ಹದಿನೇಳು percent, government zero point one nine percent, public around ಟೆನ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. So decent share holding pattern majority promoters ಹತ್ರ ಇದೆ. More than thirty eight thirty nine percent F I S D I S I hold ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದಾದ್ರೆ ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದಿರಲ್ಲ, ಈ ರೀತಿ ಡೌನ್ ಕೂಡ ಆಗ್ಬೋದು, ನಂತರ ರಿಕವರಿ ಕೂಡ ಆಗ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಇಲ್ಲಿ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಒಳ್ಳೆ ರಿಟರ್ನ್ಸ್ ಅಂದ್ರೆ ನಿಮಗೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಸಿಕ್ಕಂಗೆ ಮುನ್ನೂರು, ನಾನೂರು, ಐನೂರು ಪರ್ಸೆಂಟ್ ಸಿಗೋದಿಲ್ಲ. ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆ ರೀತಿ ರಿಟರ್ನ್ಸ್ ಕೊಡುವಂತ ಕಂಪನಿಗಳಿವೆಲ್ಲ. ಕೆಲವು ಸಲ ಡಬಲ್ ಗಿಂತ ಕಡಿಮೆನೇ ಆಗುತ್ತೆ, ಎಪ್ಪತ್ತೆಂಬತ್ತು ಪರ್ಸೆಂಟ್ ಸಿಗಬಹುದು. ಕೆಲವು ಸಲ ನೂರ ಇಪ್ಪತ್ತು, ನೂರ ನಲ್ವತ್ತು ಪರ್ಸೆಂಟ್ ಸಿಗಬಹುದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಲಾಸ್ ಮಾಡುವಂತ ಕಂಪನಿ ಅಲ್ಲ, ಅದಂತೂ ಪಕ್ಕ. ತಾಳ್ಮೆ ಇರಬೇಕು, ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ನೋಡೋಣ ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ, ಮಾರ್ಕೆಟ್ ಈ ನಂಬರ್ಸ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾಳೆ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. ಜೊತೆಗೆ ಈ ಸ್ಟಾಕ್ ನ ರಿಸಲ್ಟ್ ಇಂಪ್ಯಾಕ್ಟ್ ಏನಿರುತ್ತೆ ಸ್ಟಾಕ್ ಮೇಲೆ, ಅದು ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತಹ stock. First H D F C ಇದೆ ನಿಫ್ಟಿ ಫಿಫ್ಟಿಯಲ್ಲಿ highest weightage, second highest Reliance Industries ಇದೆ. ಹಾಗಾಗಿ ನೋಡೋಣ ಮಾರ್ಕೆಟ್ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡುತ್ತಾ, ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡುತ್ತಾ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.